ತಟ್ಟೆ ಮೇಲೆ ಏನೇ ಚೆಲ್ಲಿದ್ರು ತಟ್ಟಿ ಚಪಾತಿ ಮಾಡ್ಕೊಂಡು ತಟ್ಟಿ ಚಪ್ಪರ್ಸ್ಕೊಂಡು ತಿನ್ನವನೇ ಈ chief Chandrachudanath.
Cut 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 cut. ಛೇ, ಹಿಂಗ್ ಹೇಳಿದ್ರೆ ವಿಸಿಲ್ ಬೀಳಲ್ಲ, ಚಪಾತಿ ತರ ಚಪ್ಲಿ ಬೀಳುತ್ತೆ.
Five five take ten.
Action.
ತಟ್ಟೆ ಮೇಲೆ ಏನೇ ಚೆಲ್ಲಿದ್ರು ತಟ್ಟಿ ಚಪಾತಿ ಮಾಡ್ಕೊಂಡು ಚಪ್ಪರ್ಸ್ಕೊಂಡು ತಿನ್ನವನೇ ಈ ಚೀಫ್ ಚಂದ್ರಚೂಡನಾಥ್.
ಅಯ್ಯೋ, cut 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 cut. ಹಿಂಗ್ ಹೇಳಿದ್ರೆ ಈ ಡೈಲಾಗ್ ಮುಗಿಯಷ್ಟರಲ್ಲಿ ಜನ ಥಿಯೇಟರ್ ಇರಲ್ಲ, ಹೋಟೆಲ್ ಇರ್ತಾರೋ.
ಹಾ
ಸರಿ ಸರ್, ಹೆಂಗ್ ಹೇಳ್ಬೇಕು ಅಂತ ನೀವ್ ಹೇಳಿ ಸರ್.
ನಾನೇ ಯಾಕೋ ಕಲೆನೇ ದೇವ್ರು ಅಂತ ಗೌರವಿಸೋ ರೋಡ್ ಲೋಗ ಯಾಕೆ ಕಮಂಗಿ ಬೇಕಾದ್ರೂ ಹೇಳ್ತಾನೆ.
ಹೈ ಸರ್, ನಾನು ಹೇಳ್ತೀನಿ ಸರ್.
ಹೇಳು.
ಸರ್ ಆಕ್ಷನ್ ಹೇಳಿ ಸರ್.
ಹ್ಮ್, ಆಕ್ಷನ್.
ತಟ್ಟೆ ಏನೇ ಚೆಲ್ಲಿದ್ರು ತಟ್ಟಿ ಚಪಾತಿ ಮಾಡಿ ಮಾತ ಚಪ್ಪಸ್ಕೊಂಡು ತಿನ್ನೋನೆ ಈ Chandrachudanath.
Wow, mind blowing,
Super super
fantastic, super. ಏಯ್, ಹೋಗಿ ಇವ್ರ ಜೊತೆ Touch up ತರ ಕೆಲಸ ಮಾಡು, ಟ್ಯಾಲೆಂಟ್ Improve ಮಾಡ್ಕೋ.
thank you sir, thank you sir. Correct.
ಸರ್, ನೀವೇ ನನ್ನ ಪಿಕ್ಚರ್ ಹೀರೋ.
ಸರ್ ಸರ್ sir ನನಗೇನಂತ ದರ್ದಿಲ್ಲ ಸರ್.
ಹೌದಾ ಸರ್?
ಈ ಸೀದೋಗಿರೋ ಮುಖ ಇಟ್ಕೊಂಡು ಯಾಕೆ ಮಾಡಿಸ್ಕೊಳ್ಳಿ. ನಿಮ್ ಸಿನಿಮಾಗೊಂದು ದೊಡ್ಡ ನಮಸ್ಕಾರ. ಈ ಡೈರೆಕ್ಟರ್ ಒಂದ್ ಚೂರು ಟೇಸ್ಟ್ ಇಲ್ಲ, ಏನ್ ಸಿನಿಮಾ ಮಾಡಕ್ ಬರ್ತಾರೋ.
ಏಯ್ ಏಯ್ ಹೋಗೋ, ಅದರ ಕಾಕಂಗಡಿಯಲ್ಲಿ ಚಪಾತಿ ತಟ್ಟ ಹೋಗ. ಸರ್, ಎಮೋಷನ್ ಅಲ್ಲಿ ನೀವೇ ನನ್ನ ಹೀರೋ ಅಂತ ಕಮಿಟ್ ಆಗ್ಬಿಟ್ಟೆ. ನಿಮ್ಗೆ ಆಕ್ಟಿಂಗ್ ಅಲ್ಲಿ ಇಂಟ್ರೆಸ್ಟ್ ಇದೆ ತಾನೆ?
ಇಂಟ್ರೆಸ್ಟ್ ಇರೋದಕ್ಕೆ ಸರ್ ತಗೊಂಡಿರೋ ಸಾಲಕ್ಕೆ ಇವತ್ತಿಗೂ ಇಂಟ್ರೆಸ್ಟ್ ಕಟ್ತಾ ಇದ್ದೀನಿ.
Oh, very good sir, I am so happy.
ಯಾವುದಕ್ಕೆ ಸಾಲ ಕಟ್ತಾ ಇರೋದಕ್ಕ
ಅಲ್ಲಲ್ಲ, ಆಕ್ಟಿಂಗ್ ಮೇಲೆ ಇಂಟ್ರೆಸ್ಟ್ ಇರೋದಕ್ಕೆ.
ಸರ್? ನಂದು ಬರೀ ಒಂದು ಬಿಟ್ ಆಕ್ಟಿಂಗ್ ನೋಡಿದ್ದಕ್ಕೆ ಇಷ್ಟೊಂದು ಎಮೋಷನಲ್ ಆಗ್ಬಿಟ್ರಲ್ಲ. ನನ್ನ ಹತ್ರ ಎಷ್ಟೊಂದು ಆಲ್ಬಮ್ಸ್ ಇದೆ, ಆ ಪರ್ಫಾರ್ಮೆನ್ಸ್ ನೀವು ನೋಡಿದ್ರೆ ಕುಣಿದು ಕುಪ್ಪಳಿಸ್ಬಿಡ್ತೀರಾ ಸರ್. ಆ ನೋಡ್ತೀರಾ ಸರ್?
ನೋಡ, ಕಮಾನ್.
ಬನ್ನಿ ಸರ್. ಒಬ್ಬ ಪೊಲೀಸ್ ಆಫೀಸರ್ ಟ್ರಾನ್ಸ್ಫರ್ ಆದ್ರೆ ಹೋಗೋದು ಇನ್ನೊಂದು ಪೊಲೀಸ್ ಸ್ಟೇಷನ್ಗೆ, ಪೋಸ್ಟ್ ಆಫೀಸ್ಗಲ್ಲ. ಮೋದಖರಿ.
ವಾ, ಏನ್ ಕಾಕಿ ಕದರ್ ಸರ್, ಕೊಡೋ ಕಾಸ್ಗಿದೊಂದು ಸ್ಟೈಲ್ ಸಾಕು, ಸೂಪರ್.
ಸೊಯ್ ಟಪಕ್ ಕುಟಪಕ್ ಸೊಯ್ ಟಪಕ್ ಕುಟಪಕ್ ಸೊಯ್ ಟಪಕ್ ಕುಟಪಕ್ ಸೊಯ್ ಟಸಕ್. ಸರ್ ಇದು ನೋಡಿ ಸರ್, ಇನ್ನೊಂದು ಮಾತು ನಮ್ಮ ದೇಶದ ಬಗ್ಗೆ ನಮ್ಮ ಜನರ ಬಗ್ಗೆ ಮಾತಾಡಿದ್ರೆ ಚುಚ್ಕೊಂಡ್ಬಿಡ್ತೀನಿ, ಚುಚ್ಕೊಂಡ್ಬಿಡ್ತೀನಿ, ನಾನೇ ಚುಚ್ಕೊಂಡ್ಬಿಡ್ತೀನಿ. ನಮ್ಮ ದೇಶನ, ನಮ್ಮ ಇಂಡಿಯಾನ ಆ ಸ್ಟುಪಿಡ್ ಇಂಗ್ಲೆಂಡ್ಗೆ, ನಾನ್ ಇಂಗ್ಲೆಂಡ್ಗೆ ಹೋಲಿಸ್ತೇನೆ ನೀನು. ಇದೇ ತರ ಇದೇ ತರ ಇಂಗ್ಲೆಂಡ್ ಅಲ್ಲಿ ಏನಾರು ಜನ ನುಗ್ಗಿ ಗಲಾಟೆ ಮಾಡಿದ್ರೆ ಅಕ್ಕಪಕ್ಕ ಜನ ಸೇರಿರೋರು, ರಾಧಾಂತ ಮಾಡಿರೋರು. ಆದ್ರೆ ನಮ್ ದೇಶದ ಜನ ಹಂಗಲ್ಲ, ಗಾಂಧಿನ ಫಾಲೋ ಮಾಡ್ತಾರೆ. ಆ ದೇಶದಲ್ಲಿ ಜೀಸಸ್ ನ ಪೂಜಿಸ್ತಾ ಇದ್ದಾರೆ, ಆದ್ರೆ ನಮ್ ದೇಶದಲ್ಲಿ ಜೀಸಸ್ ನ ಫಾಲೋ ಮಾಡ್ತಾರೆ ಫಾಲೋ ಮಾಡ್ತಾರೆ. ಜೀಸಸ್ ಏನ್ ಹೇಳಿದ್ರು ಏನ್ ಹೇಳಿದ್ರು? ಒಂದು ಕೆನ್ನೆ ಕೊಡಿದ್ರೆ ಇನ್ನೊಂದು ಕೆನ್ನೆ ತೋರ್ಸೋದ್ರು. ನೋಡ್ತ್ಯಾ? ನೋಡಲೇ ನೋಡಿ ಹೆಂಗ್ ಸೈಲೆಂಟ್ ಆಗಿ ನಿಂತ ನೋಡ. ಕೆನ್ನೆ ಕೊಡ್ದು ಸೈಲೆಂಟ್ ಆಗಿ ನಿಂತ ಕಣೋ. ಇದು ನಮ್ ದೇಶ, ಇದು ಶಾಂತಿ ಸೌಹಾರ್ದತೆ ಉಳಿಸ್ಕೊಂತ ಇದಾರೆ. ಜೀಸಸ್ ಏನ್ ಹೇಳಿದ್ರು? ಒಂದು ಕೆನ್ನೆ ಕೊಡಿದ್ರೆ ಇನ್ನೊಂದ್ ಕೆನ್ನೆ ತೋರ್ಸಂದ್ರು. ನೋಡ ಹೊಡಿತೀನಿ, ಇನ್ನೊಂದ್ ಕೆನ್ನೆಗೆ ಹೊಡಿತೀನಿ ಕಣೋ. ಇದು ನಮ್ ದೇಶ, ಇದು ಶಾಂತಿ ಸೌಹಾರ್ದತೆ ಇರೋ ದೇಶ ಇದು. ಏ ಚಪ್ಪಾಳಿ ತಟ್ರು, ಇದು ನಮ್ ದೇಶ, ನಮ್ ದೇಶ ಬೈತ್ಯಾ?
ಇದು ಸರ್ ರೆವಲ್ಯೂಷನ್ ಅಂದ್ರೆ. ಏನ್ dialogue sir, you are the real star.
ಮುಚ್ಚ ಬಾಯ್. ತಾಯಿ ಆಸ್ಥಾನಕ್ಕೆ ಬಂದು ತಾಯಿಗೆ ಎಚ್ಚರ ನೀಡುವಷ್ಟು ಸುಖ ನಿನಗೆ. ಎಲ್ಲಿ ಕಟ್ಟಲೆ ನೀಡುವ ಅಧಿಕಾರವಿರುವುದು ನಮಗ, ನಿಮಗಲ್ಲ. ಇನ್ನು ಇನ್ನೊಂದು ಬಿಟ್ಟಿದೆ ಸರ್, ಅದನ್ನ ನೋಡ್ಬಿಡಿ ಸರ್.
Last ಇದು ನಮ್ ಶಿವರಾಜ್ ಕುಮಾರ್ ಅಲ್ವಾ?
ಹಾ ಸರ್, ನಾನ್ ಸರ್ ಬೂದಿ ಬಳ್ಕೊಂಡಿರೋದ್ರಿಂದ ನಿಮ್ಗೆ ಗೊತ್ತಾಗ್ತಾ ಇಲ್ಲ ಸರ್, ನಂದೇ ಪರ್ಫಾರ್ಮೆನ್ಸ್
ಮೈಯೆಲ್ಲ ವಿಭೂತಿ ಸಾಲು ಯಾರೋ ಅವನ್ ಯಾರೋ ಜೋಗಯ್ಯ.
ಇಷ್ಟ ದಿನ ಎಲ್ಲಿದ್ರಿ ಸರ್ ನೀವು?
ಸರ್. ಅದು ಸಾಲಗಾರರ ಕಾಟ ತಡಿಲಾರ್ದೆ ಬೀದರ್ ಕೋಟೆಯಲ್ಲಿ ಬಚ್ಚಿಟ್ಕೊಂಡಿದ್ದೆ ಸರ್.
ನಾನು ಏನಾದ್ರೂ ಪಿಕ್ಚರ್ ಮಾಡಿದ್ರೆ ಆ ಪಿಕ್ಚರ್ ಹೀರೋ ನೀವೇ ರೀ.
ಅಯ್ಯೋ,
ನಿಮ್ಮ ಸ್ಕ್ರೀನ್ ನೇಮು ಕಮಂಗಿ ಕಿಡ್ನಿ.
ಕಿಡ್ನಿನಾ?
ಹ್ಮ್, ಯಾಕೆ ಜಾನಿ ಲಿವರ್ ಇಲ್ವಾ? ಫೇಮಸ್ ಆಕ್ಟ್ರು, ಅವ್ರಿಗೂ ಲಿವರ್ ಚೆನ್ನಾಗಿ ವರ್ಕ್ ಆಗ್ತಿತ್ತು.
ನನ್ಗೆ ಕಿಡ್ನಿ ಚೆನ್ನಾಗಿ ವರ್ಕ್ ಆಗುತ್ತೆ ಸರ್.
ಆದ್ರೆ ಪ್ರೊಡ್ಯೂಸರ್ ಈ ಪ್ರಾಜೆಕ್ಟ್ ನಾ ಮಾಡಲ್ವಂತೆ.
ಛೇ, ಇದೇ ಪ್ರಾಬ್ಲಮ್.
ಅಯ್ಯೋ
ಹೊಸ ಟ್ಯಾಲೆಂಟ್ ನ ಗುರುತಿಸಿ ಪ್ರಯತ್ನ ಮಾಡೋಣ ಅಂದ್ರೆ ಯಾರು ಮುಂದಕ್ಕೆ ಬರಲ್ಲ. ಎಷ್ಟ್ ದಿನ ಅಂತ ಈ ಹಳೆ ಮುಖಗಳನ್ನೇ ನೋಡೋದು?
ಸರ್, ಇಷ್ಟಕ್ಕೆ ಯಾಕೆ ಸರ್ ಟೆನ್ಷನ್? ನೀವು ಮನಸ್ಸು ಮಾಡಿದ್ರೆ ಯಾರೋ ಯಾಕೆ, ನೀವೇ ಪ್ರೊಡ್ಯೂಸ್ ಮಾಡ್ಬೋದು ಸರ್.
ಹೇಗೆ?
ಸರ್, ನಿಮ್ಮ ಮಾವ ಅದೇ ಬ್ಯಾಂಕಾಕ್ ಬದ್ರಿನಾಥ್ ಅವರು ಬಳ್ಳಾರಿಲಿರೋ ಮೈನಿಂಗ್ ಲ್ಯಾಂಡ್ ನ ಸೇಲ್ಗಿಟ್ಟಿದ್ದಾರೆ.
ಹಾ,
ಅದನ್ನ ಯಾರಿಗಾದ್ರೂ ಮಾರ್ಸಿದ್ರೆ ಕಮಿಷನ್ ಬರಲ್ವಾ?
ನಾನು ಕ್ರಿಯೇಟ್ರು, ಮೀಡಿಯೇಟರ್ ಅಲ್ಲ.
ಸರ್, ಆಗಲ್ಲ ಅಂದ್ರೆ ಹೆಂಗೆ ಸರ್? ನನ್ ಮಾತು ಕೇಳಿ ಸರ್, ನನಗೋಸ್ಕರ, ನಿಮ್ಗೋಸ್ಕರ, ನನ್ನ ಫ್ಯೂಚರ್ಗೋಸ್ಕರ ದುಡ್ಡು ಬೇಕೇ ಬೇಕಲ್ವಾ ಸರ್?
ಅದಕ್ಕೆ ಸ್ಕ್ರೀನ್ ಪ್ಲೇ ಕೆಲಸ ಬಿಟ್ಟು ಬಯರ್ ಹುಡುಕ್ಲಾ?
ಬೈಯರ್ ನನ್ನ ಹತ್ರ ಇದ್ದಾರೆ.
ಹೌದಾ? ಯಾರು
ಹಾ, Minister Narasimha. So buyer problem solved. Commission ಎಷ್ಟು ಬೇಕು?
ಸರ್, ಒಂದು ಪರ್ಸೆಂಟ್ ಅಂದ್ರೂ ನಾಲ್ಕು ಕೋಟಿ.
ಕಂಜೂಸ್ತನ ಬೇಡ, ಟೇಕ್ ಟೂ ಪರ್ಸೆಂಟ್. ಸಿನಿಮಾನ ಗ್ರ್ಯಾಂಡ್ ಆಗಿ ಮಾಡಿ, ಗ್ರ್ಯಾಂಡ್ ಆಗಿ.
ಸರ್? ಮೋಸ ಅಲ್ವಾ?
ಯಾವುದು ಸರ್ ಮೋಸ? ಆ ನನ್ನ ಮಗ ಎಷ್ಟು ಜನರ ತಲೆ ಹೊಡೆದು ಸಂಪಾದನೆ ಮಾಡವನಂತ ನನಗ್ ಗೊತ್ತು. ನೀವು ಫೀಲಿಂಗ್ಸ್ ನ ಬಿಡಿ, ಫ್ರೇಮಿಂಗ್ಸ್ ಬಗ್ಗೆ ಯೋಚನೆ ಮಾಡಿ.
ಆಯ್ತು ಕಮಂಗಿ.
ಕಮಂಗಿ ಕಿಡ್ನಿ.
ಕಮಂಗಿ ಕಿಡ್ನಿಗೆ.
ಇನ್ ಈ ಜನ್ಮದಲ್ಲಿ ಅವನ ಜೊತೆ ಮಾತಾಡಲ್ಲ.
ಲೇ, ಎಂಟ್ರಿ ರಾಂಗ್ ಆಗಿದ್ರೆ ಎಫೆಕ್ಟ್ ಕೂಡ ರಾಂಗ್ ಆಗೇ ಇರತ್ತೆ. ಯಾವ ಪೊಲೀಸ್ ಆಪರೇಷನ್ ಅಲ್ಲಿ ಇದ್ನೋ ಏನೋ. ನೀನು ಅರ್ಥ ಮಾಡ್ಕೊಳೆ.
ಏನ್ ಡೈರೆಕ್ಟ್ರೆ ಆ ಹುಡುಗಿಗೆ ಹಂಗ್ ಹೊಡೆದು ಕಳ್ಸ್ಬಿಟ್ರಿ?
ಇನ್ನೇನ್ ಮತ್ತೆ, ಅವಳು ನಿಮ್ ಜೊತೆ ಹೀರೋನ್ ಆಗಿ ಯಾಕೆ ಮಾಡ್ಬೇಕಂತೆ?
ಹಾ ಹಾ, ನನ್ ನನ್ ಜೊತೆನಾ? ಚೆನ್ನಾಗಿದ್ಲಲ್ಲ.
ಕಮಂಗಿ, ನಿಮ್ಗೆ ಹುಚ್ಚ? ನಿಮ್ ರೇಂಜ್ಗೆ ನಾನೊಂದು ಐಶ್ವರ್ಯ ರಾಯ್ನು, ಅನುಷ್ಕಾ ಶೆಟ್ಟಿ ಆ ರೇಂಜ್ ಹೀರೋನ್ ಹಾಕೋಣ ಅನ್ಕೊಂಡ್ರೆ ನೀವೇನು ಹೊಸಬರಿಗೆ ಮಣೆ ಹಾಕ್ತಿದಿರಲ್ಲ.
ಹಾ, ಅಯ್ಯಯ್ಯೋ, thank you. ನೀವು ಆ ರೇಂಜ್ಗೆ ಫಿಕ್ಸ್ ಆಗ್ಬಿಡಿ. ನಮಗೂ ಸ್ವಲ್ಪ ಪ್ಯಾಡಿಂಗ್ ಗಿಡಿಂಗ್ ಎಲ್ಲ ಬೇಕಲ್ಲ. ಬನ್ನಿ, ನಮ್ಮ ಮಿನಿಸ್ಟರ್ನ ಪರಿಚಯ ಮಾಡಿಸ್ತೀನಿ.
ಹ್ಮ್,
ಎಸ್ ಬನ್ನಿ ಸರ್. ಭುವನೇಶ್ವರ್ ಅಂತ
ಹಾ, ಹಲೋ.
ಬಳ್ಳಾರಿಯವರು. ಈ ಬ್ಯಾಂಕಾಕ್ ಬದ್ರಿನಾಥ್ ಇದಾರಲ್ಲ, ಅವ್ರ ಅಳಿಯ. ಒಂದ್ ವಿಷಯ ಗೊತ್ತಾ, ಇವ್ರ ಮಾತನ್ನ ಅವ್ರು ಮೀರಲ್ಲ, ಇವ್ರು ನನ್ ಮಾತು ಮೀರಲ್ಲ.
ಏನು?
ಅದು ವಿಷಯ.
ಸಂತೋಷ, ತುಂಬಾ ಸಂತೋಷ. ನೀವು ನಿಮ್ಮ ಮಾವ ಅವ್ರನ್ನ ಕರ್ಸಿದ್ರೆ ಲ್ಯಾಂಡ್ ಡೀಲಿಂಗ್ ವಿಷಯನೆಲ್ಲ ಮಾತಾಡಿ ಮುಗಿಸ್ಬಿಡ್ಬೋದು. ನಮ್ಮ ಪಾರ್ಟ್ನರ್ಸ್ ಎಲ್ಲ ರೆಡಿ.
ನಮ್ಮ ಮಾವ ಈಗ ಎಂಟರ್ಟೈನ್ಮೆಂಟ್ ಮೂಡಲ್ಲಿದ್ದಾರೆ, ಸೊ ಇನ್ವೆಸ್ಟ್ಮೆಂಟ್ ಮೂಡಿಗೆ ಬರೋ ಡೌಟ್. ಮೀಟಿಂಗ್ ನಾಳೆ ಇಟ್ಕೊಂಡ್ರೆ ಒಳ್ಳೇದು ಅನ್ಸುತ್ತೆ.
Done done sir, thanks.
Ton ton ton.
ಅಣ್ಣ, ನಿನ್ನೆ ಸಾರು ಕ್ಲಬ್ ಅಲ್ಲಿ ಒಳ್ಳೆ ಮೂಡ್ನಲ್ಲಿದ್ರು. ಹಣ ಒಳ್ಳೆ ಕಡ್ಲೆ ಪುರಿ ಎಸ್ತಂಗೆ ಸಿಗ್ತಾ ಇದ್ರು.
ಹೌದೌದು, ಆರ್ಸ್ಕೊಂಡವ್ರು ಹೇಳ್ತಿದ್ರು ಸುಮಾರು ಹತ್ತು ಲಕ್ಷ ಇರ್ಬೋದು ಅಂತ.
ಏಯ್, ನೀನು ಕಾಫಿ ಸಪ್ಲೈಯರು, ಕ್ಯಾಶಿಯರ್ ಅಲ್ಲ. ಹೋಗಿ ಎಲ್ರಿಗೂ ಕಾಫಿ ತಗೊಂಬ ಹೋಗೋ.
ಆಯ್ತಾಯ್ತು.
ಏನ್ ಸರ್ ಇದು? ನೀವ್ ನನ್ನ ಹೀರೋ ನಿಮ್ ಕೈಲಿ ಕಾಫಿ ತರ್ಸದ?
ಸರ್, ಏನ್ ಮಾಡ್ತೀರಾ ಸರ್? ದೊಡ್ಡ ಹೀರೋ ಆಗ್ಬೇಕು ಅಂದ್ರೆ ಇದನ್ನೆಲ್ಲ ಸಹಿಸ್ಕೊಳ್ಳೇಬೇಕು. ನೀವೇನು ಫೀಲ್ ಮಾಡ್ಬಿಡಿ, ನಾನು ಇದನ್ನೊಂದು ಕ್ಯಾರೆಕ್ಟರ್ ತರ ಫೀಲ್ ಮಾಡ್ತಾ ಇದ್ದೀನಿ. ಕಾಫಿನಾ ಟೀನಾ?
Tea.
Yes, tea ready.
ಹಾ, ನೀವಾ?
ಚಲ್ತೆ ಲೋ,
ತಗೊಳ್ಳಿ sir.
Thank you.
ಅಯ್ಯೋ ಸಾರಿ.
ಎದಳ ಮೇಲೆ ನಿಂಗೆ ಬುದ್ಧಿ ಬಿಡುವ.
ಹಾ,
ಹೇ, ಕಣ್ ಕಾಣಲ್ವ ನಿನ್ಗೆ?
ಅಯ್ಯಪ್ಪ,
ಏನ್ ಸರ್ ಇಷ್ಟೆಲ್ಲ ಅವಮಾನನಾ?
ಏನ್ ಮಾಡ್ತಾರೆ ಸರ್? ಮುಂದೆ ದೊಡ್ಡ ದೊಡ್ಡ ಸನ್ಮಾನಗಳನ್ನ ಸ್ವೀಕಾರ ಮಾಡ್ಬೇಕು ಅಂದ್ರೆ ಇಂಥ ಅವಮಾನಗಳನ್ನೆಲ್ಲ ಸಹಿಸ್ಕೊಳ್ಳೇಬೇಕು. ಇಲ್ಲಿ ನೋಡಿ,
ಏನ್ ಸರ್ ಇದು?
ನನ್ನ ನಾಲಿಗೆ ಒಳಗೆ ಮಚ್ಚೆ ಇದೆ.
ಹಾ,
ನನಗೆ ಅವಮಾನ ಮಾಡಿದವರು ಸರ್ವನಾಶ ಆಗೋಗ್ಬಿಡ್ತಾರೆ. ನಾಯಿ ತರ ಸಾಯ್ತಾನ ಅವನು.
ಹ್ಮ್ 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 ಗುಡ್ ಸರ್. ಈ ಎಮೋಷನ್ಗಳೆಲ್ಲ ನಿಮ್ ತಲೆ ಡೌನ್ಲೋಡ್ ಮಾಡಿಟ್ಕೊಳ್ಳಿ.
ಓಕೆ ಸರ್,
ನೀವು ದೊಡ್ಡ ಸ್ಟಾರ್ ಆದ್ಮೇಲೆ ಇದನ್ನೆಲ್ಲ ನಿಮ್ ಲೈಫ್ ಟೈಮ್ ಇಂಟರ್ವ್ಯೂ ಹೇಳ್ಕೋಬಹುದು. ಹಾ
Bhuvi, let's move.
ಕಪನ್ಕ sir.
Coffee ತುಂಬಾ ಚೆನ್ನಾಗಿತ್ತು. ಯಾರು ಮಾಡಿದ್ದು?
ನಾನೇ ಮಾಡಿದ್ದು.
ಆ ಆಹಾ, ಆ
Thank you sir. Sir, ನಿಮ್ಮನ್ನು ರಿಸೀವ್ ಮಾಡಿದವನು ನಾನೇ ಸರ್. ನಿಮ್ಮನ್ನು ಸೆಂಡ್ ಆಫ್ ಕೊಡುವನು ನಾನೇ.
ಅದನ್ನ ಅವ್ರು ಕೊಡ್ತಾರೆ. ಆ ಭುವಿ, let's move.
ಹ್ಮ್
ಆ ಬುಮ್ ಬುಮ್ ಶಾಂಗ್ವಾ, ಬುಮ್ ಬುಮ್ ಶಾಂಗ್ವಾ, ಬುಮ್ ಬುಮ್ ಶಾಂಗ್ವಾ.
ಬರೀ ಕಾಫಿ ಕೊಟ್ಟಿದ್ದಕ್ಕೆ ಎರಡು ಲಕ್ಷನಾ?
ನೀವೊಂದು ಕೊಟ್ರೆ ಮೂರಾಗುತ್ತೆ. ಯಾಕೆ ಫೀಲಿಂಗ್ಸು? ಪಾರ್ಟ್ನರ್ಶಿಪ್ ಅಲ್ಲಿ ಒಬ್ಬ ಕಮ್ಮಿ ಆದ, ಪ್ರಾಫಿಟ್ ಅಲ್ಲಿ ಒಂದು ಪರ್ಸೆಂಟ್ ಜಾಸ್ತಿ ಆಯ್ತು ಅಂತ ಖುಷಿ ಪಡಿ.
ರೇ ರಾಮು, ಸೋಮ ಎಲ್ಲೋ?
ಹ್ಮ್ ನಿನ್ನೆಯಿಂದಾನೇ ಕಾಣ್ತಾ ಇಲ್ಲ. ಯಾವ ಹೋಗಿ ಅಲಿತಾ ಇದ್ದಾನೋ ಏನೋ.
ನೀನು ಏನು ಕಮ್ಮಿ ಇಲ್ಲ ಬಿಡು.
ಹ್ಮ್.
ಏನ್ ಸರ್ ನೀವ್ ಹೇಳ್ದಂಗೆ ಆಯ್ತು?
ಆಹಾ, ನಾನೇನಪ್ಪ ಹೇಳಿದೆ?
ನಿಮ್ ನಾಲ್ಗೆ ಮೇಲೆ ಮಚ್ಚೆ ಇದೆ, ಇವನು ನಾಯಿ ತರ ಸಾಯ್ತಾನೆ ಅಂತ ಹೇಳಿದ್ರಿ, ಹಾಗೆ ಆಯ್ತು.
ಆಹಾ, ಏ ಹಂಗೆ
ದಯವಿಟ್ಟು ನಿಮ್ ಬಾಯಿಂದ ನಾನು ದೊಡ್ಡ ಡೈರೆಕ್ಟರ್ ಆಗ್ತೀನಿ ಅಂತ ಹೇಳ್ಬಿಡಿ ಸರ್.
ಆ ಹೇಳೋಣ, ಖಂಡಿತ ಹೇಳೋಣ.
Thank you sir, thank you sir.
okay,
ನಿಮ್ ನೋವು ನನಗೆ ಅರ್ಥ ಆಗ್ತಾ ಇದೆ. ಅವ್ರ ಸತ್ರು ಅಂತ ನಾವು ಸಾಯಕ್ಕಾಗತ್ತಾ? ಅದು ಅಲ್ಲದೆ ಇಷ್ಟು ದೊಡ್ಡ ಲ್ಯಾಂಡ್ ಡೀಲ್ ಮುಂದಿದೆ, ಡಲ್ಲಾಗಿದ್ರೆ ಹೇಗೆ? ಧೈರ್ಯ ತಗೊಳ್ಳಿ. ನನಗೆ ಸ್ವಲ್ಪ ಲ್ಯಾಂಡ್ ಕೆಲಸ ಇದೆ, ಮತ್ತೆ ಬಂದು ಸಿಗ್ತೀನಿ. ಹ್ಮ್
ನಾನು ಹೇಳೋದೆಲ್ಲ ಸತ್ಯ ಸರ್.
ಕಮಂಗಿ ಅವರ
ಕಿಡ್ನಿ ಸೇರಿಸಿ ಡೈರೆಕ್ಟ್ರೆ, ವರ್ಕೌಟ್ ಆಗುತ್ತೆ.
ಸರಿ, ಇದರಲ್ಲಿ ಲ್ಯಾಂಡ್ ಡಾಕ್ಯುಮೆಂಟ್ಸ್ ಇದೆ, ಅವರೆಲ್ಲ ಫೀಲಿಂಗ್ ಇದ್ದಾರೆ, ರಿಲ್ಯಾಕ್ಸ್ ಆದ್ಮೇಲೆ ಕೊಡಿ.
ಹಾ ಹಾ, Okay okay okay.
ಅಂದಾಗೆ ನಿಮ್ಗೊಂದು ಗುಡ್ ನ್ಯೂಸ್ ಇದೆ.
ಏನು?
ನಮ್ಮ ಪಿಕ್ಚರ್ಗೆ ನಿಮಗೆ ಹೀರೋಯಿನ್ ಆಗಿ ಮೋಹಕ ತಾರೆ ರಮ್ಯಾ ಫಿಕ್ಸ್ ಆಗಿದೆ.
ರಾಮ್.
ಊರಿಗೊಬ್ಳೆ ಪದ್ಮಾವತಿ.
ನಿಜವಾಗ್ಲೂ
ಹಂಡ್ರೆಡ್ ಪರ್ಸೆಂಟ್ ಕಮಂಗಿ. ಅವರು ಈ ಸಿನಿಮಾಗೋಸ್ಕರ ಮೂರ್ ಸಿನಿಮಾ ಬಿಟ್ಟಿದ್ದಾರೆ.
ರಮ್ಯಾ, ನನ್ನ ನಿನ್ನ ಮಿಲನ.
ಬಂದ್ರು ಅಂತ ಕಾಣುತ್ತೆ, ತೆಗಿ.
ಬಂದ್ರು ಬಂದ್ರು. ಪ್ಲೀಸ್
ಬನ್ನಿ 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 ಬನ್ನಿ. ನಮಸ್ಕಾರ ನಮಸ್ಕಾರ.
ಇವ್ರು ಯಾರು?
ಇವರು ನಮ್ಮ ಮಾವನವರ ಲೋಕಲ್ ವೈಫ್.
ಸೌಂಡಿಂಗ್ ಹೊಸದಾಗಿದೆಯಲ್ಲ.
ನಮ್ಮ ಮಾವನವ್ರು ಯಾವ್ದೇ ಊರಿಗೆ ಹೋದ್ರು ಒಂದ್ ಚಿಕ್ಕದಾದ ಮನೆ, ಒಂದ್ ಚೊಕ್ಕದಾದ ಹೆಂಡತಿ ಇರ್ತಾರೆ.
ಹಳೆ
ಇವ್ರ ಹೆಸರು ಆಜ.
ಆಜ ಯಾರ್ ಕರೆದ್ರು ಬರ್ತಾರ?
ನನ್ ರಾಜ ಕರೆದ್ರೆ ಮಾತ್ರ ಈ ಆನೇಕಲ್ ಜಾನಕಿನ ಶಾರ್ಟ್ ಅಂಡ್ ಸ್ವೀಟ್ ಆಗಿ ಅಜ ಅಂತಾರೆ.
ಅಜ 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 ಅಜ.
ಬನ್ನಿ ಮೇಡಮ್.
ಲೇ, ಆಜಾ ಬ್ಯೂಟಿಗೆ ಜ್ಯೂಸ್ ತಗೊಂಬರ.
ನಿಮ್ಗೆಲ್ಲ ಹಾಟು, ನಂಗ್ ಮಾತ್ರ ಸಾಫ್ಟ್. ನಾನು ಹಾಟೆ ತಗೋತೀನಿ.
ಸ್ವಲ್ಪ ಸೋಡಾ ಮಿಕ್ಸ್ ಮಾಡ್ಕೊಳ್ಳಮ್ಮ, ಸ್ಟ್ರಾಂಗ್ ಆಗಲ್ವಾ?
ನಿನಗಿಂತ ಸ್ಟ್ರಾಂಗ್.
ಭರತ್, ನಿಮಗೆ?
ನನ್ಗೆ ಸ್ಮೆಲ್ಲೇ ಸಾಕು.
ಒಳ್ಳೇದಾಯ್ತು, ಖರ್ಚಿಲ್ದಂಗೆ ಪಾರ್ಟಿ ಮಾಡ್ಬಿಡ್ಬೋದು.
ಈಗ ವಿಷಯಕ್ಕೆ ಬಂದ್ಬಿಡೋಣ. ಎಲ್ರು ಟೈಟ್ ಆದ್ರೆ ಆಮೇಲೆ ಡೀಲ್ ಮುಗಿಯಲ್ಲ.
Correct correct correct.
ಐದೇ ನಿಮಿಷ ಗ್ಯಾಪ್ ಅಲ್ಲಿ ಕತ್ಲಲ್ಲಿ ಸೌಂದರ್ಯ ಸಮಾರಾಧನೆ ಆಗೋಯ್ತಾ?
ಏನಾಯ್ತ?
ಏನಾಯ್ತಾ? ಹೊಸ ಗಾಡಿನ ಗ್ಯಾರೇಜ್ ತಂದು ಬಿಚ್ಚಿ ಬೆತ್ತಲೆ ಮಾಡಿ ಬಿಸಾಕ್ದಂಗಾಯ್ತು.
ಯಾರ ಈ ಕೆಲಸ ಮಾಡಿದ್ದು ಹೇಳ್ರ? ಮಾಡ್ಬಾರ್ದಲ್ಲ ಮಾಡಿ ಮಳ್ಳ ಕೂತಿದ್ದೀರಾ?
ನಾವಲ್ಲ.
ಓಹೋ, ಅಂದ್ರೆ ನಮ್ಮ ಮಾವ ವೇಸ್ಟ್ ಬಾಡಿ, ನಮ್ಮ ಮಾವ ಕೈಲಾಗ್ದೆ, ನಮ್ಮ ಮಾವ.
ಅಪ್ಪ, ಯಾಕಪ್ಪ ಈ ಸಂದರ್ಭದಲ್ಲಿ ನನ್ನ ಪುರುಷತ್ವನ ತೂಕಕ್ಕಾಗ್ತೀಯಾ? ಸುಮ್ನಿರಪ್ಪ.
ನಿಮ್ಗೆ ಗೊತ್ತಾಗಲ್ಲ, ಸತ್ಯ ಗೊತ್ತಾಗ್ಬೇಕು. ಬಾಯಿ ತೆಗೆದ್ರೆ ಗೊತ್ತಾಗುತ್ತೆ ಸ್ವೀಟ್ ತಿಂದವನ್ ಯಾರು ಅಂತ.
ಹಂಗ್ ಮಾಡಕ್ಕಾಗಲ್ಲ ಸುಮ್ನಿರಪ್ಪ. ನಮಗೆ ಇವ್ರ ಸವಾಸನು ಬೇಡ, ಈ ಡೀಲು ಬೇಡ.
ಇಂಥ ಚಿಕ್ಕ ವಿಷಯಕ್ಕೆಲ್ಲ ಡೀಲ್ ಯಾಕೆ ಕ್ಯಾನ್ಸಲ್ ಮಾಡ್ಬೇಕು ಸರ್?
ಚಿಕ್ಕ ವಿಷಯ ಏನ್ರಿ? ಸುಭದ್ರೆಯಾದ ಸುಮಿತ್ರೆ ನನ್ನ ಆಜ, ಅವಳ ಶೀಲ ಹೋಗಿದ್ದು ಚಿಕ್ಕ ವಿಷಯ ಏನ್ರಿ ನಿಮ್ಗೆ? ನೋಡ
ಅಲ್ಲ ನೋಡಿ, ಬೇಕಾದ್ರೆ ಎಲ್ರ ಪರವಾಗಿ ನಾನು ಇವ್ರ ಕಾಲು ಹಿಡ್ಕೊತೀನಿ.
ಅಯ್ಯೋ, ಇವರೆಲ್ಲ ಸಿಕ್ ಸಿಕ್ಕಿದ್ದನ್ನೆಲ್ಲ ಹಿಡ್ಕೊಂಡ್ಬಿಟ್ಟು ಇವನ್ ತಿರ್ಗಾ ಕಾಲ್ ಹಿಡ್ಕೋತಾನಂತೆ. No deal is cancel.
ಅಯ್ಯೋ ಬಸ್, ಏನ್ ಬಸ್ ಡೀಲ್ ಕ್ಯಾನ್ಸಲ್ ಅಂತವನೆ, ನಮ್ ಫಿಲ್ಮ್ ಗತಿ.
ರಾತ್ರಿ ನಿಮ್ ಪರ್ಫಾರ್ಮೆನ್ಸ್ ನೋಡಿ ನಮ್ಮ ಮಾವನೇ ಫಿಲ್ಮ್ ಪ್ರೊಡ್ಯೂಸ್ ಮಾಡ್ತೀನಿ ಅಂತ ಹೇಳಿದ್ರು. ಈಗ ನೀವು ನಮ್ಮ ಮಾವನಿಗೆ ಸಪೋರ್ಟ್ ಮಾಡ್ತಾರೆ, ಆಕ್ಟ್ ಮಾಡಿ, ಓವರ್ ಆಕ್ಟ್ ಮಾಡಿ.
ಲೇ ನರಸಿಂಹ,
ಏಯ್, ನನ್ನ ಹೆಸರಿಟ್ ಕರಿತೇನಾ?
ಏ, ಹೆಸರು ಯಾಕ ಕರಿಯಕ್ ತಾನೆ, ಇನ್ನೇನ್ ಕೆರೆ ಯಾಕ? ಏ, ನೀವು ಮಾಡಿರೋ ಅಲ್ಕ ಕೆಲ್ಸಕ್ಕೆ ನನ್ನ ಮಕ್ಕಳೇ ನಿಮ್ಗೆ ಕಿತ್ತೋಗಿರೋ ಚಪ್ಪಲಿ ತಗೊಂಡು ಹೊಡಿಬೇಕಲ್ಲೇ.
ಮುಚ್ಚೋ ಬಾಯಿ, ಸಾಯಿಸ್ಬಿಡ್ತೀನಿ ನಿನ್ನ.
ಲೇ, ನನ್ನ ಸಾಯಿಸಕ್ಕೆ ನಿನಗೆ ನೈಫೋ ಗನ್ನೋ ಬೇಕಲೇ? ನಿನ್ನ ಸಾಯಿಸಕ್ಕೆ ನನಗೆ ನಾಲಿಗೆ ಸಾಕು, ಅದ್ರಲ್ಲೇ ಎದ್ದು ಬಿಡ್ತೀನಿ.
ಚೆಕ್ ಪೋಸ್ಟ್ ಗಳಲ್ಲಿ ಲಾರಿ ಡ್ರೈವರ್ಗಳೆಲ್ಲ ಉಪಯೋಗಿಸೋ ಹೆಂಗ್ಸಿದ್ದಂಗ ಅವಳೆ, ಇವಳು ನಾನ್ ಮುಟ್ತೀನ?
ಏನು ನಮ್ಮ ಮಾವನ್ಗೆ ಆವಾಜ? ನಮ್ಮ ಮಾವ ಒಂದ್ಸಲ ಆಗಲ್ಲ ಅಂದ್ಮೇಲೆ ಮುಗೀತು.
ಕರೆಕ್ಟ್ ಹೇಳಿ ಮಯ್ಯ, ಹೋಗಿರೋದೆ ನಂದಿನಿ ಹಾಲ ಶೀಲಾ.
ಏಯ್ ಕಮಂಗಿ, ಬೇಡ, ನನ್ನ ಬಗ್ಗೆ ನಿನಗಿನ್ನೂ ಗೊತ್ತಿಲ್ಲ.
ಲೇ ಮುಟ್ಟಾಳ, ಯಾರೋ ನೀನು? ಹೇಳಿದ್ರೆ ತಾನೇ ಗೊತ್ತಾಗೋದು.
ನಾನೊಂದು ಕಾಲ್ ಮಾಡಿದ್ರೆ ಸಾಕು, ನಾಯಕ್ ನಾಯಕ್ ಬಾಯಲ್ಲಿರ್ತಾನೆ.
ನಾಯಕ ನಾಲಾಯಕ ಬರ ಕೇಳ್ರಿ ನೋಡೋಣ. ನಮ್ಮ ಮಾವನು ಟೈಗರ್ ಹಾ,
ಪ್ರಭಾಕರ್ ನನ್ನಿರೋ hotel Sultan,
room number two nought three. ಕಾರಲ್ಲಾಗ್ಲಿ ಕಾಲಲ್ಲಾಗ್ಲಿ, day ಆಗ್ಲಿ ನೈಟ್ ಆಗ್ಲಿ, ಸಿಂಗಲ್ ಆಗ್ಲಿ ಸೈನ್ಯನೇ ಬರ್ಲಿ, ನಮ್ಮ ಮಾವ ತೊಡೆ ತಟ್ಟದ್ರೆ ಮಂದಿ ಜಡೆ ಕಟ್ಟೋದು.
ಅಯ್ಯಯ್ಯಪ್ಪ,
ಸೂಪರ್ ಹೇಳಿ ಮಯ್ಯ.
ಹಾ.
ಆಜಾ ಮೇರೆ ದಿಲ್ ಕರಾಣೆ ಆಜಾ.
ಬನ್ನಿ ಬನ್ನಿ ಡೈರೆಕ್ಟ್ರೆ ಬನ್ನಿ, ನೀವು ಬನ್ನಿ ಸರ್ ಬನ್ನಿ.
ಏಯ್ ಬಿಡತಾರೆ, ತಿರ್ಗಾ ಕೈ ಹಾಕ್ಬಿಟ್ಟಿರ ಬಿಡ್ರ.